ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel. ನಾನು ದೇವಿಕಾ ಸ್ವಾಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಪರಂಗಿ ಹಣ್ಣು ತಿನ್ನೋತವಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೆ ಹಾಳು ಹೊಟ್ಟೆಗೆ ತಿಂದರೆ ಒಳ್ಳೆಯದು ಅಂತ ಅಂತಾರೆ. ಆದರೆ ನಾವು ಕಾಫಿ ಕುಡಿದ್ಬಿಟ್ಟಿದ್ದೋ. ಕಾಫಿ ಕುಡ್ದಾದ್ಮೇಲೆ ನಾವು ಪರಂಗಿ ಹಣ್ಣು ತಿಂದ್ವಿ. ನಮ್ಮ ಯಜಮಾನ್ರು ಹಾಲು ಹಾಕ್ಬಿಟ್ಟು ಬಂದ್ಬಿಟ್ಟು ಪರಂಗಿ ಹಣ್ಣು ಹಣ್ಣಾಗಿತ್ತಲ್ಲ, ಎರ್ಕೊಂಡು ತಿನ್ನೋಣ ಅಂತ. ಇದು ಪರಂಗಿ ಹಣ್ಣು ಏನು ವಿಶೇಷ ಅಂದರೆ, ಸೇಲ್ ಮಾಡೋರ್ಗೆ ಒಳ್ಳೆ ಹಣ್ಣು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಮೇಲ್ಗಡೆ ಗಟ್ಟಿಗಿರುತ್ತೆ. ನಮ್ಮ ಯಜಮಾನ್ರು ಎರಿತಿದ್ದರು ನೋಡಿದ್ರಲ್ವಾ, ಮೇಲ್ಗಡೆ ಜಾಸ್ತಿ ಗಟ್ಟಿ ಇರುತ್ತೆ, ಒಳಗಡೆ ನೋಡಿ ಇಷ್ಟು ಹಣ್ಣಾಗಿರುತ್ತೆ. ಸೇಲ್ ಮಾಡೋರಿಗೆ ಮಾತ್ರ ಮೇಲೆ ಪಿಚ ಪಿಚ ಅನ್ನಲ್ಲ, ಗಟ್ಟಿಗೆ ಇರುತ್ತೆ. ತೊಗೊಳ್ಳೋರ್ಗು ಆಸೆಪಟ್ಟು ತಗೊಂತಾರೆ. ಸೇಲ್ ಮಾಡೋರ್ಗೆ ಒಳ್ಳೆ ಹಣ್ಣು ಅಂತ ಹೇಳೋಕೆ ಇಷ್ಟಪಡ್ತೀನಿ. ನೋಡಿ, ನಾನು ತಿಂತಾಯಿದ್ದೀನಿ, ಎಷ್ಟು ಚೆನ್ನಾಗಿತ್ತು ಅಂತ. ಹೊಟ್ಟೆ ಎಲ್ಲ ತಣ್ಣಗಾಯಿತು. ಹೊಟ್ಟೆ ತುಂಬ ತಿಂದೆ, ಒಂದು ಪೀಸ್ ಫುಲ್ಲುನು. ನಿಮಗೂ ಇಷ್ಟನಾ ಪರಂಗಿ ಹಣ್ಣು ಅಂದರೆ? ಅದು ಈಟು ಅಂತ ಕೆಲವ್ರು ಇಷ್ಟಪಡಲ್ಲ. ಆದರೆ ನಮ್ಮ ಮನೆಯವ್ರದ್ದೊಂದು ಕಾಮಿಡಿ ನಡೆಯುತ್ತೆ ನೋಡಿರಿ, ಏನಾರ ಒಂದು ಹಿಂಗೆ ಮಾಡ್ತಾಯಿರ್ತಾರೆ. ಅಯ್ಯೋ ನೋಡಿ, ಆ ಗಿಡ ಎಷ್ಟು ಚೆನ್ನಾಗಿದೆ. ನಂಗಂತೂ ನಗು ತಡ್ಕೊಳಕ್ಕಾಗಿಲ್ಲ. ನಮ್ಮ ಯಜಮಾನ್ರು ಏನಾರ ಒಂದು ಮಾಡ್ತಾನೆ ಇರ್ತಾರೆ. ಅಯ್ಯೋ, ನಿಮಗೂ ನಗು ಬಂತು. ನನಗಂತೂ ಸಿಕ್ಕಾಪಟ್ಟೆ ನಗು ಬಂದ್ಬಿಡ್ತು, ತಡ್ಕೊಳಕ್ಕಾಗಲಿಲ್ಲ. ನಾನು ವಿಡಿಯೋ ಅವ್ರ ಕಡೆ ಅವರು ತಿನ್ನೋದು ತೋರ್ಸೋಣ ತಡಿ ಅಂತ ತಿರುಗ್ಸಕ್ಕೆ ಆ ಹಣ್ಣು ಬೀಳ್ಬೇಕಾ, ಅವರು ನಕ್ಕಿದ್ರು. ನಾನು ವಿಡಿಯೋ ಡಿಲೀಟ್ ಮಾಡಲಿಲ್ಲ, ಅದನ್ನ ಹಂಗೆ ಅಪ್ಲೋಡ್ ಮಾಡಿದ್ದೀನಿ. ಅವರು ನೋಡಿದ್ರೆ ನಗ್ತಾರೆ ಅಂತ ಅನ್ಕೋತೀನಿ. ಅಲ್ಲಿಂದ ಪರಂಗಿ ಹಣ್ಣು ತಿಂದ್ಬಿಟ್ಟು ಬಂದು ನೇಪಿಯರ್ ಕುಯ್ಯೋಣ ಅಂತ ಬಂದು, ಇದು ನೇಪಿಯರ್ ನನಗೆ ಕುಯ್ಯೋಕೆ ಇಷ್ಟ ಇಲ್ಲ, ಚೆನ್ನಾಗಿಲ್ಲ ನಿಜ ನೇಪಿಯರ್. ಇದು ಉದ್ದನೂ ಬೆಳೆಯಲ್ಲ, ಕಡ್ಡಿನೂ ದಪ್ಪ ಆಗಲ್ಲ. ಆದರೆ ಕುಯ್ಯೋಕೆ ಹೋದಾಗ ಗಟ್ಟಿ ಇರುತ್ತೆ, ಹಿಂಗೆ ಎಳೆದ್ರೆ ಬರೋದೇ ಇಲ್ಲ. ಸೂಪರ್ ನೇಪಿಯರು, ಕೊಂಬು ನೇಪಿಯರು ಒಂಥರ ಕುಯ್ಬೋದು, ಇದನ್ನೇನೋ ಕುಯ್ಯೋಕ್ಕಾಗಲ್ಲಪ್ಪ, ನೀನು ಕುಯ್ಕೊಡು ನಾನು ಎತ್ತಾಕ್ತೀನಿ ಅಂತ ಹೇಳ್ಬಿಟ್ಟು ಅವ್ರನ್ನೇ ಬಿಟ್ಬಿಟ್ಟೆ. ಅದಕ್ಕೆ ಇವಾಗ ಏನು ಈ ಜಾಗ ಕಾಣಿಸ್ತಾ ಇದೆಯಲ್ಲ, ಇದನ್ನ ಫುಲ್ಲು ಗೇಮೆ ಮಾಡಿಸ್ಬಿಡ್ತೀವಿ. ಈಗ ಇನ್ನೆರಡು ಲೈನ್ ಐತೆ, ಇದನ್ನು ಎಲ್ಲ ಫುಲ್ಲು ಕುಯ್ಕೊಂಬಿಟ್ಟು ಗೇಮೆ ಮಾಡಿಸ್ಬಿಟ್ಟು ಆಮೇಲೆ ಕೊಂಬು ನೇಪಿಯರ್ ಉಣೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಇದು ಇಷ್ಟ ಐತಲ್ಲ, ಅಲ್ಲಿ ನೋಡಿ ಇಷ್ಟೇ ಇಷ್ಟ ಐತೆ. ಅದನ್ನ ಚಾಪ್ ಕಟ್ರು ಕೊಟ್ರು ಜಾಸ್ತಿ ಮೇವು ಒದಗಲ್ಲ ನಮಗೆ. ಸುಮ್ಮನೆ ಏನಕ್ಕೆ ಇಷ್ಟು ಜಮೀನು ವೇಸ್ಟ್ ಮಾಡ್ಕೊಂಡು ಅಂದ್ಬಿಟ್ಟು, ಅಂದರೆ ಈ ಕಡೆ ಇರೋದು ಸೂಪರ್ ನೇಪಿಯರೇನೆ. ಇದೊಂದು 3-4 ಲೈನ್ ಇರಬೇಕೇನೋ, ಎಲ್ಲ ಗೇದ್ಬಿಟ್ಟು ನಾವು ಕೊಂಬು ನೇಪಿಯರ್ ಹಾಕೋಣ ಅಂತ ಐಡಿಯಾ ಮಾಡ್ಕೊಂಡಿದ್ದೀವಿ. ಈಗ ಅಡಿಕೆ ಟ್ರಂಚಲ್ಲಿ ಕೊಂಬು ನೇಪಿಯರ್ ಐತಲ್ವ, ಅದೇನು ನಮ್ಗೆ ಇವಾಗ ಅವಶ್ಯಕತೆ ಇಲ್ಲ. ನಮಗೆ ಅಡಿಕೆ ಗಿಡ ಬಾಳೆ ಗಿಡ ಚೆನ್ನಾಗಿ ಬರಬೇಕು ಅಂತ ಅಂದ್ಕೊಂಬಿಟ್ಟು ಇವಾಗ ಅಲ್ಲಿರೋದನ್ನೆಲ್ಲ ತೆಗೆಸ್ಬೇಕು. ಆಲ್ರೆಡಿ ಇವಾಗ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಅದನ್ನೆಲ್ಲ ಬುಡ ಸಮೇತ ಕಿತ್ಕೊಂಬಂದ್ಬಿಟ್ಟು ಇಲ್ಲಿಗೆ ಹಾಕ್ಕಂತೀವಿ. ಅದರದ್ದು ವಿಡಿಯೋ ಮಾಡ್ತೀನಿ. ಕೊಂಬು ನೇಪಿಯರ್ನ ಇಲ್ಲಿ ಗೇಮೆ ಮಾಡಿಸಿ ಹಾಕೋದನ್ನ ನೋಡಿ ನನಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ಸಪೋರ್ಟ್ ಮಾಡಿದ್ರೆ ಅಲ್ವಾ ನನಗೂ ವಿಡಿಯೋ ಮಾಡೋಕ್ಕಾಗೋದು. ವಾರಕ್ಕೊಂದು ವಿಡಿಯೋ ಹಾಕ್ತೀನಿ ರೀ. ಕೆಲಸ ನಿಜ, ಕೆಲಸದಲ್ಲಿ ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೂ ಆಗಲ್ಲ, ಇಲ್ಲಿ ನೆಟ್ವರ್ಕ್ ಬೇರೆ ಬರೋಲ್ಲ. ನೋಡಿ, ಒಂದು ನಾಯಿ ಮರಿ ನಮ್ಮ ಹಿಂದಿಂದನೇ ಬರ್ತಾನೆ. ನೋಡೋಣ ಮಾತಾಡ್ಸೋಣ ಹೋಗಲಿ ಅಂತ ನಾನಂದರೆ ಎಷ್ಟು ತೀಟೆ ಮಾಡ್ತಾನೆ ನೋಡಿರಿ.
ತೀಟೆ ಅಂದರೆ ತೀಟೆ.
ನೋಡಿ ಎಷ್ಟು ಕಳೆ ಹುಟ್ಟೈತೆ. ಅಡಿಕೆ ಗಿಡನೇ ಕಾಣಿಸ್ತಾ ಇಲ್ಲ ನೋಡಿ, ಹಂಗೆ ಹುಟ್ಟೈತೆ. ಅದನ್ನು ನೆನ್ನಿಂದ ಎಲ್ಲ ಕಿತ್ಬಿಟ್ಟು ಕ್ಲೀನ್ ಮಾಡಿದ್ದೀನಿ. ಫಸ್ಟು ಹಸುಗಳಿಗೆ ಕುಯ್ಕೊಂಬಿಡ್ತೀನಿ ಅಂದರೆ ಹಸುಗಳಿಗಾಗುತ್ತೆ. ಆಮೇಲೆ ಬುಡ ಸಮೇತ ಕಿತ್ತಾಕ್ತೀನಿ. ಸುಮ್ಮನೆ ಹಸುಗಳಾದರೂ ತಿಂತಾವಲ್ಲ, ವೇಸ್ಟ್ ಮಾಡೋದು ಯಾಕೆ ಅಂತ ನನ್ನ ಐಡಿಯಾ. ಆಮೇಲೆ ನೋಡಿ ಹಿಂಗೆ ಬುಡಕ್ಕೆ ಹಾಕ್ಬಿಟ್ಟು ಕಿತ್ತಾಕ್ತೀನಿ. ಇದೇನು ಈಸಿಯಾಗಿ ಬಂದ್ಬಿಡ್ತದೆ, ಜಾಸ್ತಿ ಹಿಂಸೆ ಕೊಡಲ್ಲ. ಅಷ್ಟೇ, ಕಿತ್ತಿಂಗೆ ಹಾಕೋದು. ಮಳೆಗಾಲದಲ್ಲಿ ಜಾಸ್ತಿ ಕಳೆ. ಇದೆಲ್ಲ ಕಿತ್ತಾದ್ಮೇಲೆ ಹೀಗೆ ತಗೊಂಡು ಯೂಸ್ ಮಾಡ್ಕೊತೀನಿ. ಒಂದು ಬುಡ ಫಿನಿಶಿಂಗ್ ಆಯಿತು. ಚೆನ್ನಾಗಿದೆಯಾ? ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀನಿ ನೋಡಿ ಹಂಗೆ. ಈಗ ಅಷ್ಟೆಲ್ಲ ಕ್ಲೀನ್ ಮಾಡ್ಬೇಕು ಇವಾಗ.
ಅಮ್ಮ, ಈ ಕಳೆ ಏನು ಕುಟ್ಕೊಂಡೈತೆ ಅಂತ ಗೊತ್ತಿಲ್ಲ. ನಿಜವಾಗ್ಲೂ ಒಂದು ತಿಂಗಳಾಗೈತೆ. ನಾವು ಲೇಬರ್ನ ಕರೆಸಿ, ಇಬ್ಬರು ಬಂದಿದ್ದರು, ಬೆಳಗಿನ ಸಾಯಂಕಾಲ ತನಕ ಕೆತ್ಕೊಟ್ಟು ಹೋಗಿದ್ರು. ಅಂದರೆ ಅವ್ರು ಗುದ್ಲಿಲಿ ಕೆತ್ತಿದ್ರು. ಹುಟ್ಟೈತೆ ಹುಟ್ಟೈತೆ ಅಂದರೆ ಹಂಗಿಂಗಲ್ಲ. ನಾನಂತೂ 3 ಲೈನ್ನ 2 ದಿವಸ ಕಿತ್ತಿದ್ದೀನಿ. ಇನ್ನು ಅಷ್ಟೈತೆ, ಎಷ್ಟು ದಿನ ಕೀಳ್ತೀನೋ ನನಗೆ ಗೊತ್ತಿಲ್ಲ ನಿಜವಾಗ್ಲೂ. ಆದರೆ ನಮ್ಮ ಅಡಿಕೆ ಗಿಡ, ಬಾಳೆ ಗಿಡ ನೋಡೋಕೆ ಆಯ್ತಾಯಿಲ್ಲ, ನನಗೆ ಬೇಜಾರಾಗ್ತೈತೆ. ಆದರೆ ನಂಗೆ ಫ್ರೀ ಆಯ್ತಾಯಿಲ್ಲ. ಈಗ ಮನೆ ಕೆಲಸ, ಶೆಡ್ ಕೆಲಸ, ಈ ಕೆಲಸ, ಒಂದು 3 ಅವರ್ ಫ್ರೀ ಇದ್ದರೆ ಸಾಕು ನನಗೆ. ಬಂದ್ಬಿಟ್ಟು ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗ್ತೀನಿ. ಇನ್ಮೇಲೆ ಅದು ಫುಲ್ಲು ಕ್ಲೀನ್ ಮಾಡೋವರೆಗೂ ನನಗೆ ಸಮಾಧಾನ ಆಗಲ್ಲ. ನೋಡಿ, ಹಂಗೆ ಬುಡ ಬುಡನ ಫುಲ್ಲು ಕ್ಲೀನ್ ಮಾಡಿ ಅಲ್ಲಿ ಸೆಂಟ್ರಲ್ಲಿ ಔಷಧಿ ಹೊಡ್ಸ್ಬಿಡ್ತೀನಿ.
ಬುಡ ಬುಡಕ್ಕೆ ಕೊತ್ಬಿಟ್ಟು ಸೆಂಟ್ರಲ್ಲಿ ಔಷಧಿ ಹೊಡೆಸ್ತೀನಿ. ಇನ್ನೇನು ಮಾಡೋಕ್ಕಾಗುತ್ತೆ, ನಮ್ಗೆ ಜಾಸ್ತಿ ಇದು ಮಾಡೋಕ್ಕಾಗಲ್ಲ. ಅಲ್ಲಿ ಮಣ್ಣೈತೆ ಅಂತ ಬಡಿತಾವ್ರೆ.
ಹುಲ್ ಕಿತ್ತಿರೋದು ಮಣ್ಣೈತೆ ಬಡಿತಾವ್ರೆ.
ಆ ಹುಲ್ಲೆಲ್ಲ ಹಸುಗಳ್ಗೆ ಹಾಕೋಣ ಅಂದ್ಬಿಟ್ಟು ನನಗೆ ಹುಲ್ಲು ವೇಸ್ಟ್ ಮಾಡೋಕೆ ನನಗೆ ಇಷ್ಟ ಇಲ್ಲ ನಿಜವಾಗ್ಲೂ. ಹಸುಗಳಾದರೂ ತಿಂತಾವಲ್ಲ, ಔಷಧಿ ಹೊಡೆದ್ಬಿಟ್ರೆ ಒಣಗೋಗ್ತದೆ ಅಂತ ನನಗೆ ಬೇಜಾರು. ನಮ್ಮ ಯಜಮಾನ್ರು ಹಂಗೆ ಔಷಧಿ ಹೊಡೆದ್ಬಿಡ್ತೀನಿ ಅಂದರು. ನಾನು ಬೇಡಪ್ಪ, ಹಸುಗಳ್ಗಾದ್ರೂ ಕುಯ್ದಾಕ್ತೀನಿ ಸುಮ್ಮನೆ ಇರು, ಅವರ ತಿಂತವೆ, ಆಮೇಲೆ ನೀನು ಔಷಧಿ ಹೊಡಿವಂತೆ ಅಂತ ಹೇಳಿದ್ದೀನಿ. ಆದರೆ ನಂಗೆ ಔಷಧಿ ಹೊಡ್ಸೋಕೆ ಇಷ್ಟ ಇಲ್ಲ. ಆದರೆ ಇದನ್ನ ನಂಗೆ ಮೇಂಟೈನ್ ಮಾಡೋಕೆ ಆಯ್ತಾಯಿಲ್ಲ. ಎಷ್ಟು ಅಂತ ಕೀಳೋಕ್ಕಾಗುತ್ತೆ ಹೇಳ್ರಿ, ಬರ್ತಾನೆ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಔಷಧಿ ಎಲ್ಲ ಹೊಡಿತೀವಿ ನೋಡಿ ಇವತ್ತು. ನೋಡಿ ಇದೇ ಔಷಧಿ 1,500 ರೂಪಾಯಿಗೆ ತಗೊಂಬಂದವ್ರೆ. ಅದೆಷ್ಟಕ್ಕಾಗುತ್ತೋ ಗೊತ್ತಿಲ್ಲ. ಅದಕ್ಕೆ ಉಪ್ಪು ಬೆರೆಸ್ಕೊಂಡು ಹಾಕಬೇಕು.
ಒಂದು ಕ್ಯಾನ್ಗೆ ಒಂದು ಪ್ಯಾಕೆಟು.
ಚೀಲಗಳು ತಗೊಂಬರೋಗಿತ್ತು ನೀನು.
ಉಪ್ಪು ಉಪ್ಪು ಕೊಡು.
ಅಲ್ಲೇ ಐತಿ. ಎಷ್ಟು ಬಾಕ್ಸ್ ಹಾಕ್ಬೇಕು ಅದು?
ನಮ್ಮ ಯಜಮಾನ್ರಿಗೂ ಔಷಧಿ ಹೊಡಿಯೋಕೆ ಇಷ್ಟ ಇಲ್ಲ, ಆದರೆ ಏನು ಮಾಡೋದು, ನಮಗೆ ಶೆಡ್ಡಲ್ಲೆಲ್ಲ ಜಾಸ್ತಿ ಕೆಲಸ ಇರುತ್ತಲ್ವ, ಹಾಗಾಗಿ ಸೈಡಲ್ಲಿ ಹೊಡೆಸ್ತಾ ಇದ್ದೀನಿ ಅಷ್ಟೇ, ಬುಡಕ್ಕೆ ಕುಕ್ಕಿ ಕೊಡ್ತೀನಿ. ಈಗ ಟವಲ್ಲು 2 ಟವಲ್ ಹಾಕು ಅಂದೆ, ನಮ್ಮ ಯಜಮಾನ್ರು ಬೇಡ ಒಂದೇ ಸಾಕು ಅಂದರು. ಅದನ್ನು ಎತ್ತಿ ಹೆಗ್ಲ ಮೇಲೆ ಇಡ್ತಾಯಿದ್ದೀನಿ. ತೂಕ ಇರುತ್ತೆ ನಿಜ, ನಾನು ಎತ್ತಿ ಹಿಡ್ಕೊಂಡು ಹಾಕ್ಕೊಡ್ತಾಯಿದ್ದೀನಿ. ನೋಡಿ ಎಂಥ ಐಡಿಯಾ ಮಾಡಿದ್ದೀವಿ ನಾವು. ನಿಮಗೂ ಇಷ್ಟ ಆಯ್ತಾ ಈ ಐಡಿಯಾ?
ಗಿಡ ಗಿಡ ಬುಡ ಹೊಡೆದ್ಬಿಟ್ಟು ಆಮೇಲೆ.
ಇದನ್ನೆಲ್ಲ ಕ್ಲೀನ್ ಮಾಡೋವರೆಗೂ ಖಂಡಿತ ನನಗೆ ನಿದ್ದೆ ಬರೋಲ್ಲ. ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ, ನಿಮಗೂ ತೋರಿಸ್ತೀನಿ. ಒಂದು ದಿನದಲ್ಲಿ 3 ಅವರ್ ನನಗೆ ಫ್ರೀ ಸಿಕ್ಕಿದರೆ ಸಾಕು, ಖಂಡಿತ ನಾನೆಲ್ಲ ಕ್ಲೀನ್ ಮಾಡ್ಕೋತೀನಿ. ಒಂದು ಟ್ರಂಚ್ ಆಗಲಿ ಬಿಡಿ, ಒಂದು ಟ್ರಂಚ್ ಆಗಲಿ ಒಂದು ದಿನಕ್ಕೆ ಸಾಕು ನನಗಷ್ಟೇ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನಿಜವಾಗೂ ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you all, bye.